ಇವತ್ತು ದಾಖಲಾಗುತ್ತಾ ಇರತಕ್ಕಂತಹ ಪ್ರಕರಣಗಳಲ್ಲಿ ಪತಿ ಪತ್ನಿಯರ ನಡುವಿನ ಕಲಹ ಏನಿದೆ ಅದು ಸಹ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಬಹಳಷ್ಟು ಪ್ರಕರಣಗಳಾಗ್ತಾ ಇದೆ. ಆಮೇಲೆ ಈ ಹಿಂದೆ ಎಲ್ಲೋ ಒಂದೊಂದು ಪ್ರಕರಣಗಳಿರ್ತಾ ಇತ್ತು. ಹತ್ತು ಕುಟುಂಬದಲ್ಲಿ ಯಾವುದೋ ಒಂದು ಕುಟುಂಬದಲ್ಲಿ ಈ ರೀತಿಯ ಒಂದು ಭಿನ್ನಾಭಿಪ್ರಾಯ ಇರ್ತಾ ಇತ್ತು, ನ್ಯಾಯಾಲಯದ ಮೆಟ್ಟಲನ್ನು ತುಳಿತಾ ಇದ್ರು.
ಒಂದು
ಆದರೆ ಈಗ ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ನೀವು ಯಾರನ್ನೇ ಕೇಳಿ, ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇದೆ, ನಮ್ಮ ಸೋದರ ಮಾವನ ಮಗಳದಿದೆ, ನಮ್ಮ ಚಿಕ್ಕಪ್ಪನ ಮಗಂದಿದೆ, ನಮ್ಮ ಅಕ್ಕನ ಮಗಂದಿದೆ, ನಮ್ಮ ಅಣ್ಣನ ಮಗನ ಸಮಸ್ಯೆ ಇದೆ, ಮಗಳ ಸಮಸ್ಯೆ ಇದೆ, ಹೀಗೆ ಮಾತಾಡುವಂಥದ್ದು ಸರ್ವೇ ಸಾಮಾನ್ಯ ಆಗೋಗಿದೆ ಸಮಸ್ಯೆಗಳನ್ನು.
ಹೌದು ಹೌದು
ಹಾಗಾಗಿ ಈ ಸಮಸ್ಯೆ ಬಹಳ ಸಮಾಜದಲ್ಲಿ ಇದೊಂದು ಒಳ್ಳೆಯ ಸಂದೇಶ ಅಲ್ಲ. ಇದು ಇವತ್ತೇನಾಗ್ತಾ ಇದೆ ಅದು ಒಳ್ಳೆಯ ಸಂದೇಶವೇ ಅಲ್ಲ ಅದು. ಈ ರೀತಿಯ ಸಂಸ ಸಂಸಾರಗಳು ಬಿಕ್ಕಟ್ಟುಂಟಾಗ್ತಾ ಇರುವಂಥದ್ದು, ನ್ಯಾಯಾಲಯಕ್ಕೆ ಹೋಗ್ತಾ ಇರುವಂಥದ್ದು, ಇದೆಲ್ಲ ಸಮಾಜ ಸರಿದಾರಿಗೆ ಹೋಗ್ತಾ ಇದೆ ಅಂತಲ್ಲ, ಸಮಾಜ ತಪ್ಪು ದಾರಿಗೆ ಹೋಗ್ತಾ ಇದೆ ಅಂತ ಅರ್ಥ.
ಹೌದೌದು ಹೌದು
ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕಂಡುಕೋಬೇಕಾಗತ್ತೆ. ಹಾಗಾಗಿ ದಾಂಪತ್ಯ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ, ಭಿನ್ನಾಭಿಪ್ರಾಯಗಳು.
ಹ್ಮ್
ಇವತ್ತೇನಾಗಿದೆ, ಬಹಳಷ್ಟು ಸಣ್ಣ ಸಣ್ಣ ವಿಚಾರಗಳಲ್ಲಿ ಹೊಂದಾಣಿಕೆಯ ಕೊರತೆ ಉಂಟಾಗ್ತಾ ಇದೆ. ತಾವೊಂದು ಪ್ರಶ್ನೆಯನ್ನು ಕೇಳಿದ್ರಿ, ಏನು ಕಾರಣ ಈ ರೀತಿಯ ಸಮಸ್ಯೆಗಳು ಉಂಟಾಗೋದಿಕ್ಕೆ ಅಂತ.
ಹೌದು
ಬಹಳ ಪ್ರಮುಖವಾಗಿ ಅಂದರೆ ಹೊಂದಾಣಿಕೆ, ಹೊಂದಾಣಿಕೆ ಇರೋದಿಲ್ಲ.
ಹೊಂದಾಣಿಕೆ ಹೌದು
ಮತ್ತು ಇತ್ತೀಚಿನ ಯುವ ಜನಾಂಗದಲ್ಲಿ ನಾವು ವಕೀಲರಾಗಿ ಸುಮಾರು ನಾಲ್ಕು ದಶಕಗಳ ಅನುಭವದಿಂದ ಹೇಳ್ತಾ ಇದ್ದೀನಿ, ತಾಳ್ಮೆಯ ಕೊರತೆ ಎದ್ದು ಕಾಣಿಸ್ತಾ ಇದೆ. ತಾಳ್ಮೆ ಇರಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಮದುವೆ ಆದ ಕೇವಲ ಒಂದು ವಾರ ಎರಡು ವಾರಗಳಲ್ಲಿ ಭಿನ್ನಾಭಿಪ್ರಾಯ ಬಂದು ಬೇರೆ ಬೇರೆಯಾಗಿ ವಾಸ ಮಾಡಿದ್ದುಂಟು.
ಡಿವೋರ್ಸ್
ಅಷ್ಟೇಕೆ ಒಟ್ಟಿಗೆ ಹನಿಮೂನ್ಗೆ ಹೋಗಿ ಜಗಳ ಮಾಡಿಕೊಂಡು ಬೇರೆ ಬೇರೆಯಾಗಿ ವಾಪಸ್ ಊರಿಗೆ ಬಂದವರುಂಟು.
ಹ್ಮ್.
ಇವತ್ತು ಆ ಮಟ್ಟಿನ ಒಂದು ಭಿನ್ನಾಭಿಪ್ರಾಯ, ಜಗಳ, ಕಲಹ ಕುಟುಂಬಗಳಲ್ಲಿ ಕಾಣಿಸ್ಕೊಳ್ತಾ ಇದೆ ಸರ್.